ಸಿದ್ದರಬೆಟ್ಟದ ಶ್ರೀ ಬಾಳೆಹೊನ್ನೂರು ಖಾಸಾ ಶಾಖಾ ಮಠದ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವದ ಸಮಾರಂಭವು ಜೂನ್ ಒಂಬತ್ತರಂದು ನಡೆಯಲಿದೆ. ಜೂನ್ ಒಂಬತ್ತರಂದು ನಡೆಯಲಿರುವ ಈ ವಾರ್ಷಿಕೋತ್ಸವವು ಭಕ್ತಾದಿಗಳ ಸಹಕಾರದಿಂದ ಕಳೆದ ಹದಿನೇಳು ವರ್ಷಗಳಿಂದ ಬಹಳ ಚೆನ್ನಾಗಿ ನಡೆದುಕೊಂಡು ಬರ್ತಾ ಇದ್ದು, ಶ್ರೀ ಮಠದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಶ್ರೀ ಮಠದಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ಬೇರೆ ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ. ಭಕ್ತರ ಮನಸ್ಸಿಗೂ ಶ್ರೀ ಮಠಕ್ಕೂ ಬಹಳ ಅವಿನಾಭಾವ ಸಂಬಂಧ ಇದೆ. ಸುಧಾಮೂರ್ತಿ ಅವರ ಸಲಹೆ ಮೇರೆಗೆ ಹದಿನೆಂಟು ವರ್ಷಗಳ ಹಿಂದೆ ಈ ಸಾಮೂಹಿಕ ವಿವಾಹವನ್ನ ಪ್ರಾರಂಭ ಮಾಡಿದ್ದೇವೆ. ಅಲ್ಲಿಂದ ಇಲ್ಲಿಯವರೆಗೂ ಶ್ರೀ ಮಠದಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ಸಾಮೂಹಿಕ ವಿವಾಹಗಳು ನಡೆದಿವೆ. ಇದರಿಂದ ಬಡವರಿಗೆ ಬಹಳ ಅನುಕೂಲವಾಗಿದೆ. ಹಾಗೆಯೇ ಉನ್ನತ ಮಟ್ಟದ ವ್ಯಾಸಂಗ ಮಾಡ್ತಾ ಇರುವವರಿಗೆ ವಿಶೇಷ ಪ್ರಶಸ್ತಿ ಶ್ರೀ ಮಠವು ಪ್ರತಿ ವರ್ಷ ನೀಡ್ತಾ ಬಂದಿದ್ದು, ಶ್ರೀ ಬಾಳೆಹೊನ್ನೂರು ಖಾಸಾ ಶಾಖಾ ಮಠ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದಲ್ಲಿ ಹದಿನೆಂಟನೇ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಶ್ರೀಮದ್ ರಂಭಾಪುರಿ ವೀರಸಿಂಹಾಧೀಶ್ವರ ಶ್ರೀ ಶ್ರೀ ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ಸೋಮೇಶ್ವರ ರಾಜ ದೇಶಿಕೇಂದ್ರ ಭಗವತ್ವಾದರ ದಿವ್ಯ ಸಾನ್ನಿಧ್ಯದಲ್ಲಿ ದಿನಾಂಕ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ನಡೆಯಲಿರುವಂತಹ ಸುಮಾರು ಐವತ್ತಕ್ಕೂ ಹೆಚ್ಚು ನವವಧುವರರಿಗೆ ಸಾಮೂಹಿಕ ವಿವಾಹ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಸಿದ್ದರಬೆಟ್ಟದ ಶ್ರೀ ರಂಭಾಪುರಿ ಖಾಸಾ ಶಾಖಾ ಮಠದ ಮಠಾಧೀಶರಾದ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಶುಭ ಉಚಿತ ಸಾಮೂಹಿಕ ಆದರ್ಶ ವಿವಾಹ ಹಾಗೂ ಜನಜಾಗೃತಿ ಧರ್ಮ ಸಮಾವೇಶಕ್ಕೆ ರಾಜ್ಯ ಸೇರಿದಂತೆ ಹೊರ ರಾಜ್ಯಗಳಿಂದ ಗಣ್ಯಾತಿ ಗಣ್ಯರು ಮಠದ ಸುತ್ತ ಮಠದ ಸುತ್ತು ಭಕ್ತರು ಆಗಮಿಸ್ತಾ ಇದ್ದು, ಸುತ್ತಮುತ್ತಲಿನ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಶುಭ ವಿವಾಹವನ್ನ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸತೀಶ್ ಎಸ್ ಅಗ್ರಹಾರ, ಮಾತೃ ಟಿವಿ, ಕೊರಟಗೆರೆ.
ಊರಿನಲ್ಲಿ ಜಾತ್ರೆ ಆಗಲಿ, ಒಂದು ಯಾವುದೇ ದೇವಸ್ಥಾನ ಉದ್ಘಾಟನೆ ಇರಲಿ, ಎಲ್ಲದನ್ನು ನಮ್ಮನ್ನು ಬರಮಾಡಿಕೊಳ್ಳುವಂಥ ಕರೆಯುವಂಥ ಭಕ್ತರನ್ನು ವರ್ಷಕ್ಕೆ ಒಂದು ಸಾರಿ ನಾವು ನಮ್ಮ ಮಠಕ್ಕೆ ಕರಿಬೇಕು ಅನ್ನುವ ಕಾರಣಕ್ಕಾಗಿ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೀವಿ. ಈ ವಾರ್ಷಿಕೋತ್ಸವ ಉದ್ದೇಶ ಏನು ಅಂತಂದರೆ, ಭಕ್ತರು ಪರಿ ಪರಿಪೂರ್ಣವಾಗಿ ನಮ್ಮ ಒಂದು ವರ್ಷ ಕಾಲ ನಮ್ಮೆಲ್ಲ ಬರಮಾಡ್ಕೊಂಡಿರ್ತಾರೆ, ಅವ್ರು ಕರೆದಿರ್ತೇವೆ, ನಮ್ಮನ್ನು ಕರೆದು ಹೋಗಿರ್ತೇವೆ, ಊಟ ಕೊಡ್ತಾರೆ, ನಮಗೆ ಪ್ರಸಾದ ಮಾಡಿಸ್ತಾರೆ, ಕಾಣಿಕೆ ಕೊಡ್ತಾರೆ, ಹಣ್ಣು ಕೊಡ್ತಾರೆ, ಶಾಲು ಕೊಡ್ತಾರೆ, ನಮಗೆಲ್ಲ ಗೊತ್ತಿದೆ. ಅದೆಲ್ಲ ಕೊಟ್ಟಿರ್ತಕ್ಕಂಥ ಭಕ್ತರು ಕನಿಷ್ಠ ವರ್ಷಕ್ಕೊಂದು ಸಾರಿ ನಾವು ಅವರನ್ನ ಭಕ್ತರನ್ನ ಮಠಕ್ಕೆ ಆಮಂತ್ರಣ ಕೊಟ್ಟು ಕರೆದು ಒಂದಿಷ್ಟು ಪ್ರಸಾದ ಮಾಡಿಸ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಮಠದ ವಾರ್ಷಿಕೋತ್ಸವ ಅನ್ನುವಂಥ ಒಂದು ಹೆಸರನ್ನು ನಿಮಿತ್ತ ಮಾಡಿಕೊಂಡು ಭಕ್ತರನ್ನ ಮಠಕ್ಕೆ ಆಮಂತ್ರಣ. ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವವನ್ನು ಜೂನ್ ತಿಂಗಳು ಒಂಬತ್ತನೇ ತಾರೀಕು ಭಾನುವಾರದಂದು ಹತ್ತು ಮೂವತ್ತು ನಿಮಿಷಕ್ಕೆ ಶ್ರೀಮಠದ ವಾರ್ಷಿಕೋತ್ಸವ, ಜಗದ್ಗುರು ರೇಣುಕಾಚಾರ್ಯ ಮತ್ತು ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವ ಹಾಗೂ ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವದೊಂದಿಗೆ ಧರ್ಮ ಸಮಾರಂಭವನ್ನು ಶ್ರೀಮಠದಲ್ಲಿ ಏರ್ಪಡಿಸಲಾಗಿದೆ.
ಆಸ್ತಿಕ ಸದ್ಭಕ್ತರು ಶ್ರೀಮಠದ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಹಾಗೆ ಈ ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ಭಾಗವಹಿಸಿ ಆದರ್ಶ ವಿವಾಹ ದಂಪತ್ಯವನ್ನು ದಂಪತಿಗಳಾಗುವಂಥ ನೂತನ ವಧುವರರು ಶ್ರೀಮಠದಲ್ಲಿ ನೋಂದಾಯಿಸಿ ಯಾವುದೇ ರೀತಿಯ ಶುಲ್ಕ ಇರಲಾರ್ದೆ ಉಚಿತವಾಗಿ ಅವರಿಗೆ ಧರ್ಮ ಕಾರ್ಯದಲ್ಲಿ ಪಾಲ್ಗೊಂಡು ಅವರಿಗೆ ದಾಂಪತ್ಯ ಜೀವನದ ವಿವಾಹ ಮಹೋತ್ಸವವನ್ನು ಹಮ್ಮಿಕೊಂಡಿರೋದ್ರಿಂದ ಆಸ್ತಿಕ ಸದ್ಭಕ್ತರು ಅದರಲ್ಲಿ ಭಾಗವಹಿಸಬೇಕು. ಅವರಿಗೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರಿಂದ ಬರುವಂಥ ಮಾಂಗಲ್ಯ ಸರವು ಸಹಿತ ಅವರಿಗೆ ನೀಡಲಾಗುತ್ತಿರುವುದು. ಬಟ್ಟೆ ಮತ್ತು ಬೇಕಾಗುವಂಥ ಎಲ್ಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಉಚಿತವಾಗಿ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡೋದ್ರಿಂದ ಎಲ್ಲ ಜನಾಂಗದ ಸದ್ಭಕ್ತರು ಆ ಉಚಿತ ಸಾಮೂಹಿಕ ಮಹೋತ್ಸವದಲ್ಲಿ ಭಾಗವಹಿಸಿ ದಾಂಪತ್ಯ ಜೀವನವನ್ನು ಸುಗಮಗೊಳಿಸಿಕೊಳ್ಬೇಕು, ಕ್ಷೇತ್ರಾಥ ಸಿದ್ದೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಪಡೆಯುವಂತರಾಗಬೇಕು ಅಂತ ತಿಳಿಯಪಡಿಸುತ್ತಾ, ಈ ಒಂದು ಬರಗಾಲದ ಕಷ್ಟದ ಸಂದರ್ಭದಲ್ಲೂ ಸಹಿತ ಆ ಆಡಂಬರದ ಮತ್ತು ಐಷಾರಾಮಿಯ ವಿವಾಹ ಮಹೋತ್ಸವವನ್ನು ಸ್ವಲ್ಪ ಕಡಿಮೆ ಮಾಡಿ ಹೆಣ್ಣು ಮಕ್ಕಳ ತಂದೆ ತಾಯಿಗಳಿಗೆ ಹೊರೆಯಾಗದ ರೀತಿಯೊಳಗೆ ಈ ಥರದ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ಭಾಗವಹಿಸಿ ಸರಳವಾಗಿ ವಿವಾಹ ಮಹೋತ್ಸವವನ್ನು ಆಚರಿಸುವ ಮುಖಾಂತರವಾಗಿ ಕಷ್ಟ ಇರತಕ್ಕಂಥ ಬಡ ಕುಟುಂಬದ ತಂದೆ ತಾಯಿಗಳಿಗೆ ಅನುಕೂಲವನ್ನು ಕಲ್ಪಿಸಿಕೊಡಬೇಕು ಅನ್ನುವಂಥ ಮಾತನ್ನು ಎಲ್ಲ ಸದ್ಭಕ್ತರು ತಿಳಿಯಪಡಿಸುತ್ತಾ, ಆ ಸಮಾರಂಭದಲ್ಲಿ ಎಲ್ಲರೂ ಭಾಗವಹಿಸಿ ಇದೇ ತಿಂಗಳು ಮೂವತ್ತನೇ ತಾರೀಕಿನ ಒಳಗಾಗಿ ತಮ್ಮ ಹೆಸರನ್ನು ಶ್ರೀಮಠಕ್ಕೆ ನೋಂದಾಯಿಸಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಶ್ರೀಮಠದ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವದಂತೆ ಈ ವರ್ಷವೂ ಇರೋದರಿಂದ ಎಲ್ಲ ಸದ್ಭಕ್ತರು ಶ್ರೀಮಠಕ್ಕೆ ಆಗಮಿಸಿ ಆ ಮಠದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಅಂತ ಹೇಳಿ ಎಲ್ಲ ಭಕ್ತರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.